ಹಾಯ್ ಫ್ರೆಂಡ್, ನಾನು Veda. Welcome to Vedavathi vlog. ನಾನು ಈ ದಿನ ಹೇರ್ ಕಲರಿಂಗ್ ಹೇಗೆ ಮಾಡೋದು ಅಂತ ತೋರಿಸೋಣ ಅಂತೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಭಾವನೆ. ತುಂಬ ಏರ್ಸ್ ಇದ್ದವ್ರಿಗೆ ಹಚ್ಕೊಳೋದು ಕಷ್ಟ ಆಗುತ್ತಲ್ಲ, ಈ ಥರ ಕೂದಲುಗಳನ್ನೆಲ್ಲ ಸಿಕ್ ಸಿಕ್ ಬಿಡಿಸ್ಕೊಂಬಿಟ್ಟು ಅದು ಚೆನ್ನಾಗಿ ಬಾಚ್ಕೊಂಡು ಎರಡು ಕ್ರೀಮ್ ಇತ್ತು, ಲಾರಿಯಲ್ ಕ್ರೀಮು ಎರಡು ಕಲರ್ ಉಪಯೋಗಿಸಿದ್ದಾರೆ ಇವರು. ಅದನ್ನು ಎರಡು ಕ್ರೀಮು, ಒಂದು ಕ್ರೀಮ್ ಇರುತ್ತೆ, ಒಂದು ಲಿಕ್ವಿಡ್ ಇರುತ್ತೆ, ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸ್ ಮಾಡ್ಕೊಂಡು ಈ ತೆಳಗಿನ ಭಾಗಕ್ಕೆ ಹಚ್ಕೋತಾ ಹೋಗ್ಬೇಕು. ಈ ಥರ ಭಾಗಗಳು ಮಾಡೋದ್ರಿಂದ ಬೇ ಈ ಹಚ್ಚೋಕ್ಕೂ ಈಸಿ ಆಗುತ್ತೆ, ಎಲ್ಲ ಕಡೆಗೂ ಹತ್ತುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ತಲೆ ಸ್ನಾನ ಮಾಡಿದಾಗ, ತಲೆ ಬಾಚ್ಕೊಂಡಾಗ ಆಗಲಿ, ಜಡೆ ಹಾಕೊಂಡಾಗಲಿ, ಒಂದು ಕಡೆ ಹಚ್ಕೊಂಡಂಗೆ ಒಂದು ಕಡೆ ಬಿಟ್ಟಂಗೆ ಕಾಣಲ್ಲ, ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಕಾಣ್ತಿರುತ್ತೆ. ಹಾಗಾಗಿ ಈ ಥರ ಭಾಗಗಳು ಮಾಡ್ಕೋಬೇಕು. ಭಾಗ ಮಾಡ್ಕೊಂಡು ಅದನ್ನು ಈ ಥರ ಮೇಲೆ ಕೂದಲು ತುರುಬು ಕಟ್ಕೊಂಡ್ಬಿಟ್ಟು ಕೆಳಗಡೆ ಹಚ್ಕೋತಾ ಹೋಗಬೇಕು. ಈ ಥರ ಹಚ್ಚೋದ್ರಿಂದ ಈಸಿನೂ ಆಗುತ್ತೆ, ಎಲ್ಲ ಕೂದಲಿಗೂ ಹತ್ತುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಹೇರ್ ಕಲರ್. ಇವ್ರ ಮೊದಲೇ ಕೂದಲು ತುಂಬ ಚೆನ್ನಾಗಿದೆ, ಹಾಗಾಗಿ ಇನ್ನೂ ಚೆನ್ನಾಗಿ ಕಾಣುತ್ತೆ ನೋಡಿ. ಅದು ಹಚ್ಚೋದು ಹೇಗೆ ಅಂತೇಳಿ ಶ್ರುತಿ ತೋರಿಸ್ತಾ ಇದ್ದಾರೆ. ಈಗ ಎಲ್ಲರೂ ಬಿಳಿ ಕೂದಲಾಗೋದು ಸಾಮಾನ್ಯ ಆಗಿಬಿಟ್ಟಿದೆ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಅದು ಮಾಮೂಲಾಗ್ಬಿಟ್ಟಿದೆ. ಊಟದ್ದು ಆಹಾರದ ಪದ್ಧತಿನೋ ಅಥವಾ ಏನು ಕಾರಣನೋ ಅಂತಲೇ ಗೊತ್ತಾಗ್ತಿಲ್ಲ. ಹಾಗಾಗಿ ಎಲ್ಲರೂ ಮತ್ತು ಮೆಹಂದಿ ಹಚ್ಚೋದು ಅಥವಾ ಹೇರ್ ಕಲರಿಂಗ್ ಮಾಡೋದು ಏನೋ ಒಂದು ರೂಢಿ ಮಾಡ್ಕೊಂಡಿರ್ತಾರಲ್ಲ, ಹಾಗಾಗಿ ಇವ್ರು ಯಾವಾಗಲೂ ಮೆಹಂದಿನೇ ಹಚ್ಚೋದು. ಈಗ ಸೊ ಕೋಲ್ಡ್ ಇದೆ, ಶೀತ ಆಗುತ್ತೆ ಅಂತೇಳಿ ಇವರು ಲಾರಿಯಲ್ ಕ್ರೀಮು ಉಪಯೋಗಿಸ್ತಾ ಇದ್ದಾರೆ. ಹೇರ್ ಕಲರಿಂಗು ತುಂಬ ಚೆನ್ನಾಗಿದೆ, ಸೇಮ್ ಮೆಹಂದಿ ಶೇಡೇ ಕೊಡುತ್ತೆ ಇದು. ಹಾಗಾಗಿ ಆಮೇಲೆ ಕೂದಲು ಹಾಳಾಗಲ್ಲ ಅನ್ನೋದೊಂದು ಇದು ಕ್ರೀಮು ಒಳ್ಳೆ ಚೆನ್ನಾಗಿ ಬರುತ್ತೆ ಅಂತೇಳಿ ಇವರು ಇದು ಚಾಯ್ಸ್ ಮಾಡಿದ್ದಾರೆ. ಈ ಕ್ರೀಮು ಇದು ಮೆಹಂದಿ ಹೇರ್ ಕಲರ್ಗಳೇನು ಅಂದರೆ, ಮೆಹಂದಿ ಆದರೆ ನೆನ್ನೆ ಹಂಗೆ ಕಲಸಿಡಬೇಕು, ತಲೆ ವಾಶ್ ಮಾಡಿರಬೇಕು, ಆ ಥರ ಎಲ್ಲ ಇರುತ್ತೆ. ಇದೇನಿಲ್ಲ, ಕ್ರೀ ಹೊರ ಒಣ ಡ್ರೈ ಕೂದಲಿದ್ಬಿಟ್ರೆ ಸಾಕು. ಈ ಕ್ರೀಮ್ ಎರಡನ್ನು ಮಿಕ್ಸ್ ಮಾಡ್ಕೊಂಡು ತಕ್ಷಣ ಅಪ್ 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 ಅಪ್ಲೈ ಮಾಡ್ಬೋದು.
ಹೇರ್ ಕಲರಿಂಗ್ ಎಲ್ಲರೂ ಮಾಡ್ತಾರೆ, ಏನಪ್ಪ ಇದರಲ್ಲಿ ವಿಶೇಷ ಅಂತ ನೀವು ಇದರಲ್ಲಿ ಏನು ಇಂಥದ್ದು ಅಪ್ಲೋಡ್ ಮಾಡಿದ್ದಾರೆ ಅನ್ಕೋಬೋದು. ಆದರೆ ಹೇರ್ ದಪ್ಪ ಇರುತ್ತಲ್ಲ, ಆಮೇಲೆ ನಾವು ಸುಮ್ಮನೆ ಮೇಲ್ಮೇಲೆ ಹಚ್ಕೋತೀವಿ, ಹಂಗಾಗಿ ಒಂದು ಕಡೆ ಹತ್ತಿರುತ್ತೆ, ಒಂದು ಕಡೆ ಹತ್ತಿರಲ್ಲ. ಇದು ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಕ್ಲೀನಾಗಿ ಹಚ್ಬೋದು. ಇದು ಒಂದು ತಿಂಗಳು ಅಥವಾ ಎರಡು ತಿಂಗಳವರೆಗೂ ಹೋಗಿರಲ್ಲ, ಎಲ್ಲ ಕಡೆಗೂ ಸ್ಪ್ರೆಡ್ ಆಗಿರುತ್ತಲ್ಲ, ಹಾಗಾಗಿ ಎಲ್ಲಿ ಹೋಗಿರಲ್ಲ. ಆಮೇಲೆ ಒಂದು ಸಲ ಹಚ್ಕೊಂಬಿಟ್ರೆ ಎರಡು ತಿಂಗಳವರೆಗೂ ಒಂಥರ ಮೆಂಟಲ್ ಫ್ರೀ ಇರುತ್ತೆ, ಎಲ್ಲ ಚೆನ್ನಾಗಿ ಅನಿಸುತ್ತೆ, ಕಲರಿಂಗು ಚೆನ್ನಾಗಿ ಕಾಣ್ತಿರುತ್ತೆ. ಎಲ್ಲಾರ ಹೋದರೆ ನಾವೇ ಹಚ್ಕೊಂಬಿಟ್ರೆ ಒಬ್ಬರು ಒಂದು ಕಡೆ ಹಚ್ಕೊಂಡಿರ್ತೀವಿ, ಒಂದು ಕಡೆ ಹತ್ಕೊಂಡಿರಲ್ಲ. ನೋಡಿರಿ ಒಬ್ಬೊಬ್ರದ್ದು ನಾನು ನೋಡ್ದಂಗೆ ಹಂಗೆ ಅನಿಸ್ತಿರುತ್ತೆ. ಇದು ತುಂಬ ಚೆನ್ನಾಗಿ ಅನಿಸುತ್ತಪ್ಪ. ಹಾಗಾಗಿ ಇದು ಈ ಲಾಗ್ ಮಾಡ್ತಾಯಿದ್ದೀನಿ, ಎಲ್ರಿಗೂ ಯೂಸ್ ಆಗುತ್ತೆ ಅಂತ ನನ್ನ ಭಾವನೆ. ಯೂಸ್ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದರೆ ಹೇರ್ ಕಲೆ ಕಲರಿಂಗ್ ಮಾಡುವಾಗ ತಲೆ ಕೂದಲಿಗಷ್ಟೇ ಸ್ವಲ್ಪ ಸ್ಕಿನ್ನಿಗೆ ಟಚ್ ಆಗಲಿಲ್ದಂಗೆ ಹಚ್ಚಬೇಕು. ಯಾಕಂದರೆ ಅದೇನೋ ಸೈಡ್ ಎಫೆಕ್ಟ್ ಆಗುತ್ತೆ ಅಂತೇಳಿ ತುಂಬ ಜನ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಬುಡಕ್ಕೆ ಬಿಟ್ಟು ಬಿಟ್ಟು ಹೇರ್ಗಷ್ಟೇ ಹಚ್ಕೋತಾ ಬರಬೇಕು. ಈ ಥರ ಭಾಗಗಳು ಮಾಡುತ್ತಾ ಹಚ್ತಾ ಹೋದರೆ ನೋಡಿ ಎಷ್ಟು ಬೇಗನೂ ಆಗುತ್ತೆ, ಈಸಿನೂ ಆಗುತ್ತೆ, ಎಲ್ಲ ಕಡೆಗೂ ಹಚ್ದಂಗೂ ಆಗುತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಲಾಸ್ಟಿಗೆಲ್ಲ ಕೂದಲಾದ್ಮೇಲೆ ಮುಂದೆ ಹಚ್ತಾ ಹೋಗಬೇಕು. ಅದಕ್ಕೂ ಕೂಡ ನಾವು ಆದಷ್ಟು ಸ್ಕಿನ್ನಿಗೆ ಟಚ್ ಆಗಲಿಲ್ದಂಗೆ ಹಚ್ಚಬೇಕು. ಇದು ಹೇರ್ ಕಲರ್ ಮಾಡೋದು ಎಲ್ರಿಗೂ ಗೊತ್ತಿರೋದ್ರಿಂದ ನಾನು ಹೆಚ್ಚಿಗೆ ಹೇಳ್ತಾ ಇಲ್ಲ, ಬರೀ ತೋರಿಸ್ತಾ ಇದ್ದೀವಿ. ಇದೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ನನ್ನ ಭಾವನೆ.
ಎಲ್ಲ ಹೇರ್ ಕಲರ್ಸ್ ಹಚ್ಚಿದ ಮೇಲೆ ಚೆನ್ನಾಗಿ ಬಾಚಿನ್ಕೆಯಿಂದ ಬಾಚಿಬಿಡ್ಬೇಕು, ಯಾಕಂದರೆ ಕೂದಲುಗಳಿಗೆಲ್ಲ ನೀಟಾಗಿ ತಳವರೆಗೂ ಹೋಗುತ್ತೆ. ಹಂಗಾಗಿ ಕ್ಲೀನಾಗಿ ಬಾಚ್ಕೊಂಬಿಟ್ರೆ ನೀಟಾಗಿ ಆಗುತ್ತೆ. ಇನ್ನು ಉಳಿದಿದ್ದೆಲ್ಲ ಕ್ರೀಮ್ಗಳನ್ನ ಈ ಥರ ಎಲ್ಲೆಲ್ಲಿ ಹಚ್ಚಿಲ್ಲ ಆ ಥರ ಹಚ್ಕೋತಾ ಹೋಗ್ಬಿಟ್ರೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಬಾಚೋದ್ರಿಂದ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಎಲ್ಲರಿಗೂ ಯೂಸ್ ಆಗಿದೆ ಅಂತ ನನ್ನ ಭಾವನೆ. ಯೂಸ್ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ ನಾನು. ಹೋಗಿ ಬರ್ತೀನಿ, ಬಾಯ್.